ಕನ್ನಡ ಕಿರುತೆರೆ ವೀಕ್ಷಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಇದು ಧಾರಾವಾಹಿ ಪ್ರಿಯರಿಗೆ ದೊಡ್ಡ ಆಘಾತ ಅಂತ ಹೇಳಬಹುದು. ಸಾಲು ಸಾಲು ಸೀರಿಯಲ್ಗಳು ಅಂತ್ಯ ಕಾಣ್ತಾ ಇದೆ. ಜನಮೆಚ್ಚಿದ ಸೀರಿಯಲ್ಗಳೇ ಅಂತ್ಯ ಕಾಣ್ತಿರೋದು ಧಾರಾವಾಹಿ ವೀಕ್ಷಕರ ಬೇಸರಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಅಂತ್ಯವಾಗ್ತಿರುವ ಆ ಮೂರು ಸೀರಿಯಲ್ಗಳು ಯಾವುವು? ಖ್ಯಾತ ಧಾರಾವಾಹಿಗಳು ಅಂತ್ಯ ಆಗ್ತಿರೋದಕ್ಕೆ ಕಾರಣ ಏನು? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಮಿಸ್ ಮಾಡದೆ ಒಂದಲ್ಲ ಒಂದು ಧಾರಾವಾಹಿಯನ್ನ ನೋಡ್ತಾ ಇದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಧಾರಾವಾಹಿ ಲೋಕದ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ನಡ ಕಿರುತೆರೆಯ ವಾಹಿನಿಗಳ ಸ್ಲಾಟ್ಗಳು ತುಂಬಿ ತುಳುಕ್ತಾ ಇವೆ. ಒಂದು ಕಡೆ ರಿಯಾಲಿಟಿ ಶೋಗಳು, ಮತ್ತೊಂದು ಕಡೆ ಧಾರಾವಾಹಿಗಳು. ಒಂದಾದ ಮೇಲೆ ಒಂದರಂತೆ ಪ್ರತಿನಿತ್ಯ ವೀಕ್ಷಕರನ್ನ ರಂಜಿಸೋದಕ್ಕೆ ವಾಹಿನಿಗಳು ವಿಭಿನ್ನ ಪ್ರಯತ್ನವನ್ನ ಮಾಡ್ತಾ ಇವೆ. ಇನ್ನು ಹೊಸದೊಂದು ಧಾರಾವಾಹಿಯೋ ಅಥವಾ ರಿಯಾಲಿಟಿ ಶೋ ಎಂಟ್ರಿ ಆಗ್ತಿದೆ ಅಂದ್ರೆ ಯಾವುದಾದ್ರೂ ಒಂದು ಧಾರಾವಾಹಿ ಅಂತ್ಯವಾಗುತ್ತೆ ಅಂತ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರುವ ಕನ್ನಡ ಬಿಗ್ ಬಾಸ್ ಕೂಡ ಆರಂಭ ಆಗೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. Bigg Boss Kannada season 12 ಶೋವನ್ನ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡೋದು ಪಕ್ಕಾ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಆರಂಭ ಆಗಲಿದೆ. ಈಗಾಗಲೇ ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಒಂದು ಕಡೆ ಬಿಗ್ ಬಾಸ್ ಶುರುವಾಗ್ತಿರೋದು ಹಲವರಿಗೆ ಖುಷಿ ಸುದ್ದಿ ಆದ್ರೆ, ಇನ್ನು ಧಾರಾವಾಹಿ ಪ್ರಿಯರು ಮಾತ್ರ ಹಿಡಿ ಹಿಡಿ ಶಾಪ ಹಾಕ್ತಿದ್ದಾರೆ. ಬಿಗ್ ಬಾಸ್ ಬಂದ್ರೆ ಧಾರಾವಾಹಿ ನೋಡೋದಕ್ಕೆ ಆಗೋದಿಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಮತ್ತೊಂದು ಕಡೆ ಧಾರಾವಾಹಿ ಪ್ರಿಯರಿಗೆ ಮತ್ತೊಂದು ಆಘಾತವೂ ಕಾದಿದೆ. ಯಾಕಂದ್ರೆ ಬಿಗ್ ಬಾಸ್ ಶೋ ಪ್ರಸಾರ ಆಗಬೇಕು ಅಂದ್ರೆ ಬರೋಬ್ಬರಿ 3 ಧಾರಾವಾಹಿಗಳು ಅಂತ್ಯ ಆಗಬೇಕಾಗಿದೆ. ಸ್ಲಾಟ್ನ ಕೊರತೆಯಿಂದಾಗಿ 3 ಧಾರಾವಾಹಿಗಳು ಅಂತ್ಯ ಆಗೋದು ಫಿಕ್ಸ್ ಆಗಿದೆ. ಈ ಹಿಂದಿನಿಂದಲೂ ಬಿಗ್ ಬಾಸ್ ಶೋಗೋಸ್ಕರ 3 ಧಾರಾವಾಹಿಗಳು ಅಂತ್ಯ ಆಗಿವೆ. ಇನ್ನೂ ಕೆಲವು ಧಾರಾವಾಹಿಗಳ ಟೈಮಿಂಗ್ ಅನ್ನೇ ಬದಲಾಯಿಸಲಾಗಿತ್ತು. ಸಾಮಾನ್ಯವಾಗಿ ಟಿಆರ್ಪಿಯಲ್ಲಿ ಕಡಿಮೆ ಇರುವ ಧಾರಾವಾಹಿಗಳನ್ನು ಅಥವಾ ಲೀಡ್ ಕಲಾವಿದರು ಧಾರಾವಾಹಿಯಲ್ಲಿ ಮುಂದುವರಿಯಲು ರೆಡಿ ಇಲ್ಲ ಅಂದ್ರೆ ಸೀರಿಯಲ್ಗೆ ಇತಿಶ್ರೀ ಹಾಡಲಾಗುತ್ತೆ. ಹೀಗಾಗಿ ಈ ಬಾರಿ ಯಾವ ಧಾರಾವಾಹಿಗಳು ಅಂತ್ಯ ಆಗಬಹುದು ಅನ್ನೋ ಕುತೂಹಲ ಎಲ್ಲರನ್ನ ಕಾಡೋದಕ್ಕೆ ಶುರುವಾಗಿದೆ. ಆದರೆ ಈ ಬಾರಿ ಅಚ್ಚರಿ ಅಂದ್ರೆ ಜನಮೆಚ್ಚಿದ ಖ್ಯಾತ ಧಾರಾವಾಹಿಯೇ ಅಂತ್ಯ ಆಗ್ತಾ ಇದೆ. ವರ್ಷಾನುಗಟ್ಟಲೆ ಪ್ರಸಾರ ಕಂಡಂತಹ ಧಾರಾವಾಹಿಯನ್ನೇ ಬಿಗ್ ಬಾಸ್ಗಾಗಿ ಮುಗಿಸಲಾಗ್ತಾ ಇದೆ. ಮೊದಲು ಬಿಗ್ ಬಾಸ್ ಶೋ ನಿರೂಪಣೆ ಮಾಡೋದಿಲ್ಲ ಅಂತ ಹೇಳಿ ಆಮೇಲೆ ಬಿಗ್ ಬಾಸ್ ಶೋ ನಿರೂಪಣೆ ಮಾಡ್ತೀನಿ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಹೀಗಾಗಿ ಈ ಬಾರಿ ಶೋನಲ್ಲಿ ಏನಾದರೂ ವಿಶೇಷತೆ ಇರಬಹುದಾ ಅನ್ನುವ ಪ್ರಶ್ನೆ ಎದ್ದಿದೆ. ಇದೇ ಬಿಗ್ ಬಾಸ್ ಶೋ ಈಗ 3 ಧಾರಾವಾಹಿಗಳಿಗೆ ಕಂಟಕವಾಗಿದೆ. ಅಂತ್ಯ ಕಾಣ್ತಿರುವ ಧಾರಾವಾಹಿಗಳ ಪೈಕಿ ಮೊದಲನೇದು ದೃಷ್ಟಿಬೊಟ್ಟು. ಈ ಧಾರಾವಾಹಿಯ ಟಿಆರ್ಪಿ ಕೂಡ ಕಡಿಮೆ ಇದೆ. ಈ ಧಾರಾವಾಹಿ ಕಳೆದ 3 ವಾರಗಳಿಂದ ಕ್ರಮವಾಗಿ 2.8, 3.3, 3.1 ಟಿವಿಆರ್ ಸಿಕ್ಕಿದೆ. ಕಿರುತೆರೆ ನಟ ವಿಜಯ್ ಸೂರ್ಯ ಅವರು ಕಂಬ್ಯಾಕ್ ಮಾಡಿದ ಧಾರಾವಾಹಿ ಇದು. ವಿಜಯ್ ಸೂರ್ಯ, ಅರ್ಪಿತಾ ಮೋಹಿತೆ ನಟನೆಯ ಈ ಧಾರಾವಾಹಿಗೆ ದೊಡ್ಡ ಮಟ್ಟದ ನಿರೀಕ್ಷೆ ಇತ್ತು. ಆದರೆ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ವೀಕ್ಷಣೆ ಪಡೆದುಕೊಂಡಿಲ್ಲ. ಹೀಗಾಗಿ ಈ ಧಾರಾವಾಹಿ ಅಂತ್ಯವಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಗ್ ಬಾಸ್ಗೆ ದಾರಿ ಮಾಡಿಕೊಡೋದಕ್ಕೆ ಸಿದ್ಧವಾಗಿರುವ ಮತ್ತೊಂದು ಧಾರಾವಾಹಿ ಅಂದ್ರೆ ಕರಿಮಣಿ ಧಾರಾವಾಹಿ 2024ರಲ್ಲಿ ಆರಂಭವಾದ ಈ ಧಾರಾವಾಹಿ ಕಳೆದ 3 ವಾರಗಳಲ್ಲಿ ಕ್ರಮವಾಗಿ 1.9, 2.3, 2.5 TVR ಅನ್ನ ಪಡೆದುಕೊಂಡಿದೆ. ಸ್ಪಂದನಾ ಸೋಮಣ್ಣ, ಅಶ್ವಿನ್ ಎಚ್ ನಟನೆಯ ಈ ಧಾರಾವಾಹಿಯಲ್ಲಿ ದೊಡ್ಡ ಧಾರಾವಾಹಿ ಬಳಗವೇ ಇದೆ. ಈ ಧಾರಾವಾಹಿ ಅಷ್ಟು ದೊಡ್ಡ ಮಟ್ಟದಲ್ಲಿ ವೀಕ್ಷಣೆ ಪಡೆಯದ ಕಾರಣ ಈ ಸೀರಿಯಲ್ ಕೂಡ ಅಂತ್ಯವಾದರೂ ಆಶ್ಚರ್ಯ ಏನಿಲ್ಲ. ಇನ್ನು ಮೂರನೇ ಅಂತ್ಯ ಕಾಣ್ತಿರುವಂತಹ ಧಾರಾವಾಹಿ ವೀಕ್ಷಕರಿಗೆ ಬಹುದೊಡ್ಡ ಶಾಕ್ ಕೊಡೋದಕ್ಕೆ ಸಿದ್ಧವಾಗ್ತಿದೆ ಅಂತ ಹೇಳಲಾಗಿದೆ. ಅದು ಬೇರಾವುದೂ ಅಲ್ಲ, ಜನಮೆಚ್ಚಿದ ಖ್ಯಾತ ಧಾರಾವಾಹಿ ಎನಿಸಿಕೊಂಡಿರುವ, ಶುರುವಾಗಿ ಬರೋಬ್ಬರಿ 3 ವರ್ಷಗಳಾಗಿರುವಂತಹ ರಾಮಾಚಾರಿ ಧಾರಾವಾಹಿ. ಇದು ಕಳೆದ 3 ವಾರಗಳಿಂದ ಕ್ರಮವಾಗಿ 2.3, 2.5, 2.3 TVR ನಷ್ಟೇ ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ರಿತ್ವಿಕ್ ಕೃಪಾಕರ್, ಮೌನ ಗುಡ್ಡೆಮನೆ ಅವರು ಲೀಡ್ ಪಾತ್ರದಲ್ಲಿ ಕಾಣಿಸಿಕೊಂಡ ಈ ಧಾರಾವಾಹಿ ಆರಂಭದಲ್ಲೇ ಭಾರೀ ಸದ್ದು ಮಾಡಿತ್ತು. TRPಯಲ್ಲಿಯೂ ಭಾರೀ ಪೈಪೋಟಿ ಕೊಡ್ತಾ ಇತ್ತು. ಸದ್ಯ ರಿತ್ವಿಕ್ ಹಾಗೆ ಮೌನ ಗುಡ್ಡೆಮನೆ ಇಬ್ಬರೂ ಸಹ ಸಿನಿಮಾದಲ್ಲಿ ಭವಿಷ್ಯ ಕಾಣುವ ಆಸೆಯನ್ನು ಹೊಂದಿದ್ದಾರೆ. ಸದ್ಗುಣ ಸಂಪನ್ನ ರಾಮಾಚಾರಿ ಅದೆಷ್ಟೋ ಕುಟುಂಬಗಳ ಮನಗೆದ್ದಿದ್ದಾನೆ. ರಾಮಾಚಾರಿ ಸೀರಿಯಲ್ ನೋಡದೆ ಅದೆಷ್ಟೋ ಕುಟುಂಬಗಳಿಗೆ ನಿದ್ದೆಯೇ ಬರೋದಿಲ್ಲ. ಹೆಚ್ಚಾಗಿ ಹಿರಿಜೀವಗಳು ಮಿಸ್ ಮಾಡದೆ ನೋಡುವಂತಹ ಸೀರಿಯಲ್ ರಾಮಾಚಾರಿ. ಹೀಗಿರುವ ರಾಮಾಚಾರಿ ಸೀರಿಯಲ್ ಬಿಗ್ ಬಾಸ್ ಶೋಗೂ ಮುನ್ನ ಎಂಡಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮುಂಚೆ ರಾತ್ರಿ 9 ಗಂಟೆಗೆ ರಾಮಾಚಾರಿ ಪ್ರಸಾರ ಆಗ್ತಾ ಇತ್ತು. ಪ್ರೈಮ್ ಟೈಮ್ ಸ್ಲಾಟ್ನಲ್ಲಿ ರಾಮಾಚಾರಿ ಉತ್ತಮ TRPಯನ್ನೇ ಪಡೆದುಕೊಳ್ತಿತ್ತು. ಆದರೆ ಯಜಮಾನ ಸೀರಿಯಲ್ ಬಂದ ಮೇಲೆ ರಾಮಾಚಾರಿ ಸೀರಿಯಲ್ನ ರಾತ್ರಿ 10 ಗಂಟೆಗೆ ಶಿಫ್ಟ್ ಮಾಡಲಾಯಿತು. 10 ಗಂಟೆಗೆ ಹೋದ್ಮೇಲೆ ರಾಮಾಚಾರಿ ಧಾರಾವಾಹಿಯ TRP ಕಡಿಮೆ ಆಗಿದೆ. ಈ ಮುಂಚೆ ರಾಮಾಚಾರಿ ಮತ್ತು ಚಾರುಲತಾ ವಿರುದ್ಧವಾಗಿ ವೈಶಾಖ ಜಿದ್ದು ಸಾಧಿಸ್ತಾ ಇದ್ಲು. ಆದರೆ ವೈಶಾಖ ಬದಲಾಗಿದ್ದಾಯ್ತು. ವೈಶಾಖ ಈಗ ರಾಮಾಚಾರಿ ಮನೆಯಲ್ಲೂ ಇಲ್ಲ. ಮಧ್ಯದಲ್ಲಿ ಸೈಕೋ ಸೀತಾಲಕ್ಷ್ಮಿ ಬಂದ್ಲು. ಸೀತಾಲಕ್ಷ್ಮಿ ಹೇಗ್ ಬಂದ್ಲು ಹಾಗೆ ಹೋಗಿದ್ದು ಆಯ್ತು. ಸದ್ಯ ರಾಮಾಚಾರಿ ಚಾರುಲತೆಗೆ ಇರುವಂತಹ ಮೇನ್ ವಿಲನ್ ಅಂದ್ರೆ ಅದು ಮಾನ್ಯತಾ. ಆಕೆಗೆ ಅಸಿಸ್ಟೆಂಟ್ ರುಕ್ಮಿಣಿ ಕೂಡ. ಇವರಿಬ್ಬರಿಗೂ ಜ್ಞಾನೋದಯವಾದ್ರೆ ಸೀರಿಯಲ್ ಕತೆ ಮುಗೀತು. ಬಹುತೇಕ 1 ತಿಂಗಳ ಒಳಗಾಗಿ ಎಲ್ಲ ಎಪಿಸೋಡ್ಗಳು ಮುಗಿಯುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ಗಾಗಿ 3 ಸೀರಿಯಲ್ ಅಂತ್ಯ ಕಾಣೋದಂತೂ ಫಿಕ್ಸ್. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಪ್ರಕಾರ ಯಾವ ಧಾರಾವಾಹಿಯನ್ನ ಮುಗಿಸಬೇಕು? ನಿಮ್ಮ ಇಷ್ಟದ ಧಾರಾವಾಹಿ ಯಾವುದು? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಸೀರಿಯಲ್ ನೋಡುವ ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಈ ಒಂದು ವಿಡಿಯೋವನ್ನ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.